ಜೈ ಹನುಮಾನ್ ಸ್ನೇಹಿತರೆ, ನಮ್ಗೆ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ಬೇಕಂತ ಅನಸ್ತ ಗಾಡಿ ಮಾಡ್ಕೊಂಡು ಹೊಂಟ ಬಿಟ್ವಿ ನಾವು. ಹುಡುಗರು ಎಲ್ಲಾರು ಬಂದಿದ್ರು. ಮನೆ ಬಿಡುದು ಒಂದ ತಡ ನೋಡ್ರಿ, ಸಣ್ಣ ಮಕ್ಕಳೆಲ್ಲ ಬಂದಿದ್ರು. ಗದಗ ರೋಡ್ಲಿಂದ ಹಿಡಿದು ಹೊಂಟಿ ಖರೆ ಯಾವ ಗಾಡಿಗೂ ಸೈಡ್ ಕೊಡ್ಲಿಲ್ಲ. ಫಾಸ್ಟ್ ಹನುಮಂತನ ದರ್ಶನ ಮಾಡ್ಬೇಕಾಯ್ತಂತ ನಾವು ಫಾಸ್ಟ್ ಹೊಂಟಿ ಹೊಂಟಿ ಹೊಂಟಿರಿ. ಇನ್ನೂ ಸೂರ್ಯ ಮ್ಯಾಗ ಬರಾಕತ್ತಿದ್ದ. ಅದನ್ನ ನೋಡ್ಕೊಂತ ಹುಡುಗರಿಗೆ ತೋರಿಸ್ಕೊಂತ ಹೊಂಟಿವಿ. ಮತ್ತು ಈ ನಮಗೂ ಭಾಳ ಖುಷಿ ಆತ್ರಿ ನೋಡಕತ್ತ. ಆದ್ರ ಸೂರ್ಯ ಈಗ ಬರಾತಿದ್ದ, ಮ್ಯಾಗ ಏಳಾಕತ್ತಿದ್ರ, ಥಂಡಿ ಭಾಳ ಇತ್ತು. ಅಂದ್ರು ಅಲ್ಲಿ ಗಿಣಿಗೇರ ದಾಟಿಂದ ಒಂದು ರೋಡ್ ಕಟ್ಟಿತ್ರಿ. ಮತ್ತು ಹೊಳ್ಳಿಸ್ಕೊಂಬಂದ್ವಿ. ಹೊಳ್ಳಿಸ್ಕೊಂಬಂದು ಊರು ಸುತ್ತು ಹೊಡೆದು ಹೋಗೋ ಮಟ ಅಂದ್ರೆ ನಮಗೂ ಲೇಟ್ ಆತ. ಆಮೇಲೆ ಚಾಲು ಆತು ನೋಡ್ರಿಪ್ಪ ಹನುಮಂತನ ಬೆಟ್ಟ, ಆನೆಗುಂದಿ ರೋಡ್. ಇಲ್ಲಿ ಬೆಟ್ಟ ಗುಡ್ಡ ನೋಡ್ಕೊಂತ ಹುಡುಗರಿಗೆ ತೋರಿಸ್ಕೊಂತ ಹಂಗ ಹೊಂಟಿ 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 ಕಡೀಕ ಬಂದ ಹನುಮಂತನ ಪಾದದಾಗ ಬಂದು ನಿಂತ್ವಿ. ಮುನ್ನ ನಾಷ್ಟಾ ಮಾಡಿ ಜೈ ಹನುಮಾನ್ ಅಂತ ಬೆಟ್ಟ ಹತ್ತಕ್ಕೆ ಚಾಲು ಮಾಡಿದ್ವಿ. ಅಲ್ಲಿಂದ ನಿಂತಿಲ್ಲ ನೋಡ್ರಿಪ್ಪ, ಮಂದಿ ಹಂಗ ದಬ್ಬಾಶಿದ್ರ. ಅದನ್ನೆಲ್ಲ ದುಗುಸ್ಕೊಂತ ತಳ್ಕೊಂತ ವಯಸ್ಸಾದವರು, ಸಣ್ಣ ಹುಡುಗರು ಎಲ್ಲರೂ ಇದ್ರಿ. ಒಂದ ಒಂದು ಧ್ವನಿ ಎಲ್ಲಾರ್ದು ಅಂದ್ರ ಜೈ ಹನುಮಾನ್, ಜೈ ಶ್ರೀರಾಮ್, ಜೈ ಶ್ರೀ ಹನುಮಾನ್, ಜೈ ಶ್ರೀರಾಮ್ ಒಂದೊಂದ ಕೂಗುದ ಕೂಗುದು. ಹಂಗ ಮಂಗ್ಯ ಹಂಗ್ಯಾನೆಲ್ಲ ನೋಡ್ಕೊಂತ ಹೊಂಟಿವ್ರಿ. ಬೆಟ್ಟದ ಮ್ಯಾಲೆಲ್ಲ ಕುಂತಿದ್ದು ಮಂಗ್ಯ. ಏನು ಮಂಗ್ಯ ಸುಮ್ಮನೆ ಕುಂತಿದ್ರಿ. ನಮ್ನಿ ನಮಗೂ ಭಾಳ ಹುರುಪ್ ಬಂತು. ಕರೆ ಐತ್ರಿ, ನೋಡ್ಕೊಂತ ಹೊಂಟ್ವಿ. ಒಬ್ರ ಇಬ್ರಲ್ಲ, ಎಲ್ಲ ಥರ ಜನ ಇದ್ರು. ಹನುಮಾನ್ ಭಕ್ತರೇ ಇದ್ರ. ಸೀತಾ ಮಾತಾ ಕಿ ಜೈ ಅಂತಿದ್ರು, ಆಂಜನೇಯ ಸ್ವಾಮಿ ಜೈ ಅಂತಿದ್ರು, ಶ್ರೀರಾಮಚಂದ್ರ ಕಿ ಜೈ ಅಂತಿದ್ರು. ಹಂಗ ನೋಡ್ರಿ, ಕಲ್ಲ ಮ್ಯಾಗ ಹನುಮಂತನ ಚಿತ್ರ ಕೆತ್ತಿದ್ದ. ಹಂಗ ನೋಡ್ಕೊಂತ ಹೊಂಟಿವ್ರಿಪ್ಪ. ಒಂದ್ ಕಡಿಕ್ ಒಂದ್ ಅರ್ಧ ಹತ್ತಿದ ಮ್ಯಾಗ ಸ್ವಲ್ಪ ನಿಂತ್ವಿ. ಮತ್ತೇನ್ ಮಾಡೋದು, ಮತ್ತೆ ಹೋಗೋದೈತಲ್ರಿ, ಹನುಮಂತನ ದರ್ಶನ ಮಾಡೋದಿತ್ತ. ಹಿಂಗಾಗಿ ನಾವು ಬಡ ಬಡ ಹತ್ತಾಗತ್ವಿ. ಎಲ್ಲಾ ರೀತಿ ಹುಡುಗರು ಇದ್ರು, ಹುಡುಗಿಯರು ಇದ್ರು, ವಯಸ್ಸಾದವ್ರು ಇದ್ರು, ಸಣ್ಣ ಮಕ್ಕಳಿದ್ರು. ಒಬ್ರಿಗೊಬ್ರು ಹಿಡ್ಕೊಂಡು ಎಲ್ಲಾರು ಹೊಂಟ್ರಿ. ಕಡಿಕೆ ಮ್ಯಾಗ ಬಂದು ಹನುಮ ಜನ್ಮಸ್ಥಳಕ್ಕೆ ಬಂದು ಹತ್ತಿದ್ರಿಪ್ಪ. ಅಲ್ಲೆಲ್ಲ ಕಾಯಿ ಒಡೆಯುವುದು ಮತ್ತು ದರ್ಶನ ಮಾಡ್ಕೊಂಡು ಕಾಯಿ ಒಡೆದು ಊದಿನ ಕಡ್ಡಿ ಹಚ್ಚಿದ್ವಿ, ಕರ್ಪೂರ ಹಚ್ಚಿದ್ವಿ. ಮತ್ತೇನು ನೋಡಿದ್ರಿ, ಅಲ್ಲೇ ಹನುಮಂತನ ದರ್ಶನ ಮಾಡೋದು ಒಂದ ಉಳ್ದಿರ್ತೈತ್ರಿ. ಮೇನ್ ಅದ ಅಲ್ರಿಪ್ಪ ನಮಗೆ ಇರೋದು. ಹನುಮ ಜೈ ಹನುಮಾನ್ ಅಂತ ಹೇಳಿ ನಾವು ದರ್ಶನ ಮಾಡಿದ್ವಿ. ಅಂತ ನಮ್ಮ ಹುಡುಗರು ಫೋಟೋ ತೆಗಿಸ್ಕೊಂಡ್ವಿ. ಮತ್ತೇನ್ರಿ, ಎಲ್ಲ ನೋಡಿದಷ್ಟು ನೋಡಿದ್ವಿ ಅತಿ. ಮತ್ತೆ ಕೆಳಗೆ ಇಳ್ಯಾಕತ್ವಿ. ಮತ್ತು ಮಂಗ್ಯಾಗಳು ಇದ್ರಿಗೆ ಬಂದ್ವು ರೀ. ಏನು ಮಾಡೋದು, ಅವಕ್ಕೆಲ್ಲ ಬಾಳೆಹಣ್ಣು ಬಿಸ್ಕಿಟು ಎಲ್ಲ ಕೊಟ್ವಿ. ಆಗ ತಿನ್ಕೊಂತ ತೆಳಗೆ ಬಂದ್ವಿ. ಹಂಗೆ ನೋಡ್ತಿದ್ದಂಗೆ ಮಂಗ್ಯ ಜಿಗಿದು ಒಯ್ದು ಹುಡುಗರು ನೋಡ್ಕೊಂತ ನಿಂತಿದ್ರಿ. ನೋಡ್ರಿ ಹೆಂಗೆ ಮಂಗ್ಯ ಕುಂತಾವ. ಆದ್ರೆ ಒಂದು ಮನುಷ್ಯನ ಮ್ಯಾಗ ಮಂಗ್ಯ ಹತ್ತಿ ಇಂಥ ದಾನ್ಲೆ ಹತ್ರಿ ಮಜಾ ಬಂತ್ರಿ ನೋಡಕ್ಕೆಲ್ಲ ಹುಡುಗರಿಗೆ ಮಜಾ ಬಂತ್ರಿ. ಹಿಂಗಾಗಿ ನೀವು ಇದೊಂದು ದೃಶ್ಯ ನೋಡಿ ಮಜಾ ತಗೋರಿ.